ಚಳ್ಳಕೆರೆ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರಿಗಾಗಿ ಸರ್ಕಾರ ರೂಪಿಸಿರುವ ಕಾರ್ಯಕ್ರಮಗಳು ಹಾಗೂ ಪಂಚ ಗ್ಯಾರಂಟಿ ಯೋಜನೆಗಳ ಕುರಿತ ಜಾಗೃತಿ ಮೂಡಿಸುವ ವಿಶೇಷ ವಸ್ತು ಪ್ರದರ್ಶನ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕ ಟಿ ರಘುಮೂರ್ತಿ ಅವರು, ಸಮಾನತೆಗೆ ಪೂರಕವಾಗಿ ಬಡ ಜನರಿಗಾಗಿ ನಮ್ಮ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿದೆ. ಬಡವರ ಪರ ನಿಲ್ಲುವ ಏಕೈಕ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸರ್ಕಾರ ಎಂದು ಚಳ್ಳಕೆರೆ ಶಾಸಕರು ಹಾಗೂ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿ ಅವರು ಹೇಳಿದರು.
ಉಪಯೋಗ ತಾನೇ ಇದು ಬಡವರಿಗೆ?
ಉಪಯೋಗನೇ ಸರ್, ಉಪಯೋಗ.
ಆ?
ಬಡವ್ರಿಗೆಲ್ಲನ ಕಂಟಿನ್ಯೂ ಮಾಡ್ತಾರೆ.
ದುಡ್ಡಿದ್ದವ್ರು ಮಾತ್ರ ಟೀಕೆ ಮಾಡ್ತಾರೆ, ಅವರು ಬರ್ತಾರೆ ಆದ್ರೂ.
ಮಾಡ್ತಾರೆ ಸರ್, ಮಾಡ್ತಾರೆ. ಇಲ್ಲ ಸರ್, ನಾವು ಭಾಳ ಭಾಳ ಜನ ನೆನ್ಸ್ಕೊಂತಾರೆ ಸರ್. ಬಡವರು ಬಗ್ಗರು ಎಲ್ಲ ನೆನ್ಸ್ಕೊಂತಾರೆ, ದುಡ್ಡು ಹಾಕ್ತಾರೆ.
ಓಕೆ, ಬಸ್ಸಿಂದೊಂದು. ಇನ್ನು ಬೇರೆ ಎಲ್ಲ ಹೇಳಮ್ಮ, ಯಾವ ಯಾವ್ಯಾವ ಯೋಜನೆ ಇದಮ್ಮ ಬರಮ್ಮ.
ಬಸ್ಸಿಂದ ಒಂದು ಬೇರೆವೆಲ್ಲ ದುಡ್ಡು ಹಾಕ್ತಾರೆ. ಹೇಳಿದ್ದು ಏನು ಹೇಳಿದಾರೆ ಅದ್ರ ಪ್ರಕಾರನೇ ಹಾಕಿ ಕೊಡ್ತಾರೆ ಸರ್. ನಮ್ಗೆ ಕರೆಂಟು ಫ್ರೀ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನಮಗೆ.
ಹ್ಮ್ ಹ್ಮ್
ನಮ್ಗೆ
ಇದರಿಂದ ಉಳಿತಾಯ ಎಷ್ಟಾಗ್ತದೆ ರಪ್ಪಾಗಿ ತಿಂಗಳಿಗೆ? ಅಕ್ಕಿ ಎರಡು ಸಾವಿರ ಒಂದು ಫ್ಯಾಮಿಲಿಗೆ.
ಆಗ್ತದೆ ಸರ್. ಫ್ಯಾಮಿಲಿ.
ಮೊದ್ಲು ಯಾವ್ದು ಯಾರು ಮಾಡ್ತಿದ್ರಿ ಈ ತರ ಇತ್ತ ಯಾವಾಗನ?
ಇಲ್ಲ ಸರ್, ಯಾವತ್ತಿತ್ತು.
ನಮ್ಮ ಸರ್ಕಾರ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದು, ಶಾಸಕನಾಗಿ ಈ ಯೋಜನೆಗಳನ್ನ ಜನರಿಗೆ ತಲುಪಿಸಿರುವುದಕ್ಕೆ ಸಂತೋಷವಾಗಿದೆ. ಸಾರ್ವಜನಿಕರು, ವಿದ್ಯಾರ್ಥಿಗಳು ಸರ್ಕಾರದ ಯೋಜನೆಗಳ ಮಾಹಿತಿ ಅರಿಯಬೇಕು ಎಂದು ತಿಳಿಸಿದರು.
ಈ ಒಂದು ಎಲ್ಲ ಗ್ಯಾರಂಟಿ ಜಿಲ್ಲಾ ಕಾಂಗ್ರೆಸ್ನ ಮತ್ತು ಜ- ಜಿಲ್ಲಾ ಸಮ್ ಮಟ್ಟದ ಗ್ಯಾರಂಟಿ ಸಮಿತಿಯ ಸದಸ್ಯರು ಮತ್ತು ನಮ್ಮ ತಾಲೂಕಿನ ಗ್ಯಾರಂಟಿ ಸಮಿತಿ ಸದಸ್ಯರು ಇರ್ಬೋದು, ಎಲ್ಲ ಹಂತದ ನಾಮನಿರ್ದೇಶಿತ ಸದಸ್ಯರು ಎಲ್ಲ ಇದ್ದಾರೆ. ಈ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ವಾರ್ತಾ ಇಲಾಖೆಯ ಜಿಲ್ಲಾಧಿಕಾರಿಗಳಾದಂಥ ನಮ್ಮ ತುಕಾರಾಮ್ ಅವರು ನಿಮ್ಮನ್ನು ಪ್ರಾಸ್ತಾವಿಕವಾಗಿ, ನಮ್ಮ ಸರ್ಕಾರ, ಈಗಿನ ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾದಂಥ ಸರ್ಕಾರ, ಇಂಥ ಒಂದು ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಮೇ ತಿಂಗಳಲ್ಲಿ ಚುನಾವಣೆ ಮೇ ತಿಂಗಳಲ್ಲಿ ಪ್ರಾರಂಭ ಆಯಿತು. ಅದಕ್ಕಿಂತ ಪೂರ್ವದಲ್ಲಿ ನಾವು ಜನರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ವಿ, ನಮ್ಮ ಸರ್ಕಾರ ಬಂದರೆ ಖಂಡಿತವಾಗಲೂ ಇಂಥ ಐದು ಗ್ಯಾರಂಟಿ ಅಂತ ಒಂದು ವಿಶೇಷವಾದ ಹೆಸರನ್ನು ಕೊಟ್ಟು ಆ, ನಾವು ಯಾವುದೇ ಕಾರಣಕ್ಕೂ ಕೂಡ ನಮಗೆ ನಮ್ಮ ಪಕ್ಷ ಅಧಿಕಾರಕ್ಕೆ ಕೊಟ್ಟರೆ ಬಂದಂಥ ಸಂದರ್ಭದಲ್ಲಿ ಇವನ್ನೆಲ್ಲ ಮಾಡ್ತೀವಿ ಅಂತ.